ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ನಿಮ್ಮ ಚಿಂತೆಯನ್ನೆಲ್ಲ ದೇವರ ಮೇಲೆ ಹಾಕಿರಿ. ಅದಕ್ಕೆ ಆಧಾರವಾಗಿ ಒಂದು ಪೇತ್ರ ಐದನೇ ಅಧ್ಯಾಯ ಏಳನೆಯ ವಚನ, ನಿಮ್ಮ ಚಿಂತೆಯನ್ನೆಲ್ಲ ಆತನ ಮೇಲೆ ಹಾಕಿರಿ, ಆತನು ನಿಮಗೋಸ್ಕರ ಚಿಂತಿಸುತ್ತಾನೆ. ಎಂಥ ಒಂದು ಅದ್ಭುತವಾದ ವಾಗ್ದಾನವಲ್ಲವ. ನಮ್ಮ ಚಿಂತೆಯನ್ನು ಯಾರ ಮೇಲೆ ಹಾಕಬೇಕಂತೆ? ದೇವರ ಮೇಲೆ. ನೋಡ್ರಿ, ನಮ್ಮ ಜೀವಿತದಲ್ಲಿ ನಾವೇ ಚಿಂತಿಸುತ್ತಾ ಇದ್ದರೆ ಈ ಚಿಂತೆ ನಮ್ಮನ್ನು ಹಾಳು ಮಾಡುತ್ತದೆ, ಅನಾರೋಗ್ಯ ಉಂಟು ಮಾಡುತ್ತದೆ, ಜೀವನದಲ್ಲಿ ಸಮಾಧಾನ ಇರುವುದಿಲ್ಲ. ಆದುದರಿಂದ ಈ ಚಿಂತಾ ಭಾರಗಳು ಬರುವಾಗ ಈ ಚಿಂತೆಯನ್ನು ನಾವು ದೇವರಿಗೆ ಕೊಟ್ಟು ಬಿಡಬೇಕು, ದೇವರಿಗೆ ವರ್ಗಾಯಿಸಿ ಬಿಡಬೇಕು. ದೇವರೇ, ನೀವೇ ಎಲ್ಲ ನೋಡಿಕೊಳ್ಳ್ರಿ ಎಂಬುದಾಗಿ ನಾವು ಸಮಾಧಾನವಾಗಿ ನಾವು ಜೀವಿಸಬೇಕು. ನಡೆದ ಒಂದು ಅದ್ಭುತವಾದ ಸಾಕ್ಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಒಂದು ಸಾರಿ ಒಬ್ಬ ಸೈನಿಕ ಆತನ ಜೀವನದಲ್ಲಿ ಅವನು ಬಹಳ ಸಾಲ ಮಾಡಿಕೊಂಡು ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿಕೊಂಡಿದ್ದ. ಅವನ ಜೀವನದಲ್ಲಿ ಸಮಾಧಾನ ಇರಲಿಲ್ಲ, ರಾತ್ರಿ ನಿದ್ರೆನೇ ಬರ್ತಾ ಇರಲಿಲ್ಲ. ಅಯ್ಯೋ, ಇಷ್ಟು ಸಾಲ ತೀರಿಸ್ಬೇಕಲ್ಲ ಎಂಬುದಾಗಿ. ಒಂದು ಸಾರಿ ರಾತ್ರಿ ಮಲಗುವ ಮುಂಚೆ ಮನಸ್ಸಿನಲ್ಲಿ ಒಂದು ಆಲೋಚನೆ ಮಾಡಿಕೊಂಡು ಒಂದು ಓ ಸ್ತೋತ್ರ ಪತ್ರವನ್ನು ತೆಗೆದುಕೊಂಡು ಯಾರಿಗೆಲ್ಲ ಸಾಲ ಕೊಡಬೇಕೋ ಅದೆಲ್ಲವನ್ನು ಬರೆದ. ಬರೆದು ಇಷ್ಟು ದೊಡ್ಡ ಸಾಲವನ್ನು ತೀರಿಸುವುದು ಯಾರು ಎಂಬುದಾಗಿ ಬರೆದ. ಅವನು ಹಾಗೇ ಬರೆದ್ಬಿಟ್ಟು ಮಲ್ಕೊಂಬಿಟ್ಟ. ರಾತ್ರಿ ಹಾಗೇ ಲೈಟ್ ಹತ್ತಿತ್ರಿ. ಆ ಚಕ್ರವರ್ತಿ ಆ ದೇಶದಲ್ಲಿ ಏನು ನಡೀತಾ ಇತ್ತು ಅಂತೇಳಿ ಆಗಾಗ ಅವನು ರಾತ್ರಿಯಲ್ಲಿ ಒಂದು ನೋಡಲಿಕ್ಕೆ ಅಲ್ಲಿ ಇಲ್ಲಿ ಹೋಗಿ ಬರ್ತಾ ಇದ್ದ. ಈಗ ಬಂದು ನೋಡ್ತಾನೆ, ಈ ಸೈನಿಕರ ಕ್ಯಾಂಪಿಗೆ ಲೈಟ್ ಆಫ್ ಆಗಿಲ್ಲ, ಇಷ್ಟು ಟೈಮ್ಗೆ ಲೈಟ್ ಆಫ್ ಮಾಡಿಬಿಡ್ಬೇಕು, ಅದು ರೂಲ್ಸು. ಇವನು ಬಂದು ನೋಡ್ದ. ನೋಡಿದಾಗ ಅಲ್ಲಿ ಒಂದು ಲೆಟ್ರ್ ಬರೆದಿದ್ನಲ್ವ, ಆಗ ಅದ್ರ ಪಕ್ಕದಲ್ಲಿ ಇವನೇನು ಮಾಡಿದ್ನಂತ ಹೇಳಿದ್ರೆ, ಅವತ್ತೇ ರಾತ್ರಿ ಸೂಸೈಡ್ ಮಾಡಲಿಕ್ಕೆ, ಆತ್ಮಹತ್ಯೆ ಮಾಡಿಕೊಳ್ಳಿಕ್ಕೆ ಸಿದ್ಧವಾಗಿದ್ದ. ಚಕ್ರವರ್ತಿ ಓದುದ, ಅವನಿಗೆಲ್ಲ ಅರ್ಥವಾಯಿತು. ಅದರ ಕೆಳಗೆ ಬರೆದಿದ್ದು ನೋಡ್ರಿ, ಈ ಸಾಲವನ್ನು ತೀರಿಸುವವರು ಯಾರು? ಅದರ ಕೆಳಗೆ ಬರೆದ ಈ ಎಲ್ಲ ಸಾಲವನ್ನು ಚಕ್ರವರ್ತಿಯಾದಂಥ ನಾನು ತೀರಿಸ್ತೇನೆಂಬುದಾಗಿ ಒಂದು ದೊಡ್ಡ ಸಹಿ ಹಾಕಿದ. ಬೆಳಿಗ್ಗೆ ಇವನಿಗೆ ಎಚ್ಚರವಾಯ್ತ್ರಿ. ನೋಡ್ತಾನೆ, ಅಯ್ಯೋ ನಾನಿನ್ನೂ ಆತ್ಮಹತ್ಯೆ ಮಾಡ್ಕೊಂಡಿಲ್ವಾ, ಬೆಳಗಾಗ್ಬಿಟ್ಟಿದೆ ಅಂತೇಳಿ ಲೆಟ್ರ್ ನೋಡ್ತಾನೆ. ಲೆಟ್ರ್ ನೋಡಿದಾಗ ಅವನ ಜೀವನದಲ್ಲಿ ಆದಂಥ ಸಂತೋಷಕ್ಕೆ ಪಾರವೇ ಇಲ್ಲ.
ಅವನೇನು ಮಾಡ್ದಂತ ಹೇಳಿದ್ರೆ, ವಾವ್, ಚಕ್ರವರ್ತಿ ನನ್ನ ಸಾಲವನ್ನು ಓ ಸ್ತೋತ್ರ ತೀರಿಸ್ತಾನೆಂಬಂಥ ಒಂದು ಭರವಸೆ ಅವನ ಜೀವಿತದಲ್ಲಿ ಉಂಟಾಯಿತು. ಪ್ರೀತಿ ಉಳ್ಳ ದೇವಜನರೇ, ಒಬ್ಬ ಸಾಧಾರಣವಾದ ಚಕ್ರವರ್ತಿನೇ ನಿನ್ನ ಸಾಲಗಳನ್ನು ನಾನು ತೀರಿಸಬಲ್ಲೆ ಎಂಬುದಾಗಿ ಬರೆದಿದ್ದಕ್ಕೆ ಅವನ ಜೀವನದಲ್ಲಿ ಒಂದು ಹೊಸ ತಿರುವು, ಹೊಸ ಆಶೀರ್ವಾದ ಉಂಟಾಯಿತು. ಅದೇ ವಿಧದಲ್ಲಿ ನಿಮ್ಮ ಜೀವಿತದಲ್ಲಿ ಕೂಡ ಒಂದು ಸಾಲದ ಭಾರದಲ್ಲಿದ್ದೀರಾ, ಅವಶ್ಯಕತೆಯಲ್ಲಿದ್ದೀರಾ, ಬಾಧೆಗಳಲ್ಲಿದ್ದೀರಾ, ಪಾಸ್ಟರ್ ನಮ್ಗೆ ಯಾರು ಸಹಾಯ ಮಾಡ್ತಾರೆ ಎಂಬುದಾಗಿ ನೊಂದು ಬೆಂದ ಒಂದು ಪರಿಸ್ಥಿತಿಯಲ್ಲಿದ್ದೀರಾ. ಆ ಚಕ್ರವರ್ತಿ ಹೇಗೆ ಆ ಪತ್ರಕ್ಕೆ ಸಹಿ ಹಾಕಿದನೋ ಅದೇ ವಿಧದಲ್ಲಿ ಯೇಸು ಸ್ವಾಮಿ ಲೋಕಕ್ಕೆ ಎರಡು ಸಾವಿರ ವರ್ಷಗಳ ಹಿಂದನೇ ಬಂದರು. ಯಾಕೆ ಗೊತ್ತಾ? ನಿನ್ನ ಜೀವಿತದಲ್ಲಿ ಬಿಡುಗಡೆಯನ್ನು ಕೊಡುವುದಕ್ಕೆ. ಯಾವುದೇ ಸಮಸ್ಯೆಯಾಗಿರಲಿ, ಚಿಕ್ಕದೋ ದೊಡ್ಡದೋ ಯಾವುದೋ, ಓ ಸ್ತೋತ್ರ, ಭಯಪಡಬೇಡ್ರಿ, ಚಿಂತೆ ಪಡಬೇಡ್ರಿ, ಬಾಧೆ ಪಡಬೇಡ್ರಿ. ಸರ್ವಶಕ್ತನಾದ ದೇವರು ನಿಮಗೂ ಬಿಡುಗಡೆಯನ್ನು ಕೊಡುವರು. ಅಡವಿಯ ಹೂವುಗಳು, ಆಕಾಶದ ಪಕ್ಷಿಗಳನ್ನು ಪೋಷಿಸುತ್ತಿರುವ ದೇವರು ನಿಮ್ಮನ್ನು ಕೂಡ ಪೋಷಿಸಿ ನಡೆಸುತ್ತಾರೆ, ಅಗತ್ಯತೆಗಳನ್ನು ಸಂಧಿಸ್ತಾರೆ, ನಿಮ್ಮ ಜೀವಿತದಲ್ಲಿ ಒಂದು ಅದ್ಭುತವನ್ನು ಮಾಡ್ತಾರೆ. ಆದುದರಿಂದ ನಿಮ್ಮ ಕಾರ್ಯಗಳನ್ನೆಲ್ಲ ಅರಿತವನಾಗಿರುವ ದೇವರ ಬಳಿಯಲ್ಲಿ ನಿಮ್ಮ ಚಿಂತಾ ಭಾರವನ್ನು ಹಾಕ್ರೆ, ಆಗ ನಿಶ್ಚಯವಾಗಿ ನಿಮ್ಮ ಜೀವಿತದಲ್ಲಿ ಅದ್ಭುತವು ನಡೆಯುತ್ತದೆ. ನೀವು ಚಿಂತೆ ಮಾಡಬೇಡ್ರೆ, ನಿಮ್ಮ ಚಿಂತೆಯನ್ನೆಲ್ಲ ಕರ್ತನ ಮೇಲೆ ಹಾಕ್ರಿ. ಆತನು ನಿಮಗೋಸ್ಕರವಾಗಿ ಚಿಂತಿಸುತ್ತಾ ಕಾಳಜಿ ವಹಿಸಿ ನಿಮಗಾಗಿ ಒಂದು ಅದ್ಭುತವನ್ನು ದೇವರು ಮಾಡುವರು. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನಿನ್ನ ವಚನ ಹೇಳುವ ಹಾಗೆ ನಿಮ್ಮ ಚಿಂತೆಗಳನ್ನೆಲ್ಲ ನನ್ನ ಮೇಲೆ ಹಾಕ್ರಿ ಎಂಬುದಾಗಿ ಹೇಳಿದ್ದೀರ. ಹೌದು ಸ್ವಾಮಿ, ನಮ್ಮ ಜೀವಿತದಲ್ಲಿ ಅಪ್ಪ ಕಷ್ಟಗಳಿದೆ, ಇಕ್ಕಟ್ಟಿದೆ, ಕಣ್ಣೀರಿದೆ, ನೋವುಗಳಿದೆ. ನಾವು ಎಲ್ಲಿಗೆ ಹೋಗೋದಪ್ಪ, ಏನು ಮಾಡೋದಪ್ಪ, ನಮಗೆ ದೇವರೇ ಸಹಾಯ ಮಾಡುವವರು ಯಾರೂ ಇಲ್ಲಪ್ಪ. ಆದರೆ ನೀವು ಹೇಳಿದ್ದೀರಾ, ನಿಮ್ಮ ಚಿಂತಾ ಭಾರವನ್ನು ನನ್ನ ಮೇಲೆ ಹಾಕ್ರಿ, ನಾನು ಉದ್ಧರಿಸ್ತೀನಿ ಎಂಬುದಾಗಿ. ನಾವು ನಿಮ್ಮನ್ನು ನಂಬಿ ಬರುತ್ತಾ ಇದ್ದೇವೆ. ಈ ಕ್ಷಣವೇ ನಮ್ಮ ಹೃದಯದ ಭಾರಗಳನ್ನು, ಸಮಸ್ಯೆಗಳನ್ನು ಓ ಸ್ತೋತ್ರ ನಿಮ್ಮ ಪಾದ ಸಮ್ಮುಖದಲ್ಲಿ ಇಳಿಸುತ್ತಾ ಇದ್ದೇವೆ. ನಿನ್ನ ನಾಮದಲ್ಲಿ ಒಂದು ಅದ್ಭುತ ಸಂಭವಿಸಲಪ್ಪ. ಎಲ್ಲ ಚಿಂತಾ ಭಾರದಿಂದ ಒಂದು ಬಿಡುಗಡೆಯನ್ನು ಕೊಡ್ರಿ, ಅದ್ಭುತ ನಡೆಯಲಿ. ನಮ್ಮ ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ಸ್ತೋತ್ರ. ಈ video ವಾಚ್ ಮಾಡುವ ಪ್ರತಿಯೊಬ್ಬರ ಜೀವಿತದಲ್ಲಿ ಅದ್ಭುತವು ಬಿಡುಗಡೆ ಉಂಟಾಗಲಿ ಸ್ವಾಮಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ನಿಮಗಾಗಿ ಚಿಂತಿಸುವ ದೇವರು ಇರುವಾಗ ನಿಮ್ಮ ಜೀವಿತದಲ್ಲಿ ಸ್ತೋತ್ರ ಏನಿದ್ದರೂ ಕೂಡ ಅದನ್ನು ದೇವರ ಸಮ್ಮುಖದಲ್ಲಿ ತೆಗೆದುಕೊಂಡು ಬಂದು ಎಲ್ಲ ಸಂಗತಿಗಳನ್ನು ದೇವರಿಗೆ ತಿಳಿಸಿರಿ. ದೇವರು ಅದ್ಭುತ ಮಾಡ್ತಾರೆ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.